ಅವರ ಮುಂದಿನ ಪೀಠಾಧಿಪತಿಗಳನ್ನ ಯಾರು ಅನ್ನೋದು ಹೇಳ್ಬೇಕು. ಆ ಟ್ರಸ್ಟ್ ಡೀಡ್ ಅನ್ನೋದು ಡಿಸಾಲ್ವ್ ಆಗಬೇಕು. ಇವೆಲ್ಲರ ಮ್ಯಾಗ ಕೇಸ್ಗಳು ಹಾಕಿದ್ದಾರೆ, ಅದನ್ನೆಲ್ಲ ತೆಗಿಬೇಕು. ಎಲ್ಲ ಶಾಲಾ ಕಾಲೇಜುಗಳು ಹಾಳಾಗೋಗಿದೆ, ಅದೆಲ್ಲ ಸರಿಯಾಗಬೇಕು. ಈ ನಿಟ್ಟಿನಲ್ಲಾದರೂ ಗುರುಗಳು ಇನ್ನು ಮುಂದೆ ಆದ್ರೂ ಸಮಾಜದ ಜನ ಬಿಟ್ಕೊಂಡು ಒಳ್ಳೆ ರೀತಿಯಲ್ಲಿ ಬೆಳೆಸಲಿ ಅಂತ ನಾವು ಈ ಸಮಾಜಕ್ಕೋಸ್ಕರ ಇವತ್ತು ಈ ಸಭೆ ಕೆಲವರೇ ನಾವೊಂದು 50 ಜನ ಸೇರಿ ಇದನ್ನು ಮಾಡಿಬಿಟ್ಟು ಅದನ್ನು ಅವರಿಗೆ ಮುಟ್ಟಿಸ್ಬೇಕು ಹೋಗಿ ಅಂತ ನಾವು ಇಲ್ಲಿ ಸೇರಿರೋದು. ಆದರೂ ಇನ್ನು ಉಳಿಕೆಯಾದವರು ಇಲ್ಲಿ ಏನು ನಡೀತೆ ಅಂತ ಒಬ್ರಿಗೊಬ್ರು ಮಾತಾಡಿ ಬಂದಿದ್ದಾರೆ. ಇದು ಭಾರಿ ಜನ ಸೇರಿಸಿ ಮಾಡೋ ಅಂಥ ಸಭೆ ಅಂತೂ ಮೊದಲೇ ಅಲ್ಲ. ಇಂಥ ಸಭೆಗಳು ಮಾಡಿ ಮಾಡಿ ಅವ್ರಿಗೆ ಒಂದು ವಿಚಾರ ತಿಳಿಸ್ಬೇಕು. ಈಗ ಏನಾರ ನಾವು ಕಾಗದ ಬರೆದ್ರೆ ಅವ್ರು ಓದ್ತಾರೆ, ಅದನ್ನ ಹರಿದು ಪುಟ್ಟಿಗೆ ಹಾಕ್ತಾರೆ. ನಮ್ಮದ ಇಷ್ಟು ದಿವಸ ನಾವು 4 ಗೋಡೆ ಮಧ್ಯದಲ್ಲೇ ಚರ್ಚೆ ಮಾಡಬೇಕು ಅಂತ ಅನೇಕ ಸರಿ ಅವ್ರ ಹತ್ರ ಮಾತಾಡಿದ್ವಿ. ಅದು ಯಾವುದಕ್ಕೂ ಅವಕಾಶ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನು ಮಾಧ್ಯಮ ಮುಖಾಂತರ ಬಂದಿದ್ದೀವಿ. ಅದನ್ನು ಅವರು ಸರಿ ಮಾಡ್ಕೋಬೇಕು. ಇಡೀ ಸಮಾಜಕ್ಕೆ ಅವರು ದ್ರೋಹ ಮಾಡಬಾರ್ದು. ಅದು ದ್ರೋಹ. ಅದು 2000 ಕೋಟಿಗಟ್ಟಲೆ ತಾನು ಒಬ್ಬರೇ ಪಟ್ಕೊಂಡು ಅದನ್ನೆಲ್ಲ ಹಳ್ಳಿ ಜನರಿಗೆ ನಮ್ಮಂಥವ್ರಿಗೆಲ್ಲ ಇಂಥವೆಲ್ಲ ಹೇಳ್ಬಾರ್ದು. ನಾವು ಇವತ್ತು ಅವರಿಗೆ ಅಪಾರವಾದ ಭಕ್ತಿ ಗೌರವ ಇದೆ. ಇನ್ನು ಬೇಕಾದಷ್ಟು ಕೊಡೋಂಥವ್ರು ನಮ್ಮ ಭಕ್ತರಿದ್ದಾರೆ. ಅದನ್ನೆಲ್ಲ ತೆಗೆದುಬಿಟ್ಟು ಮುಂದಿನ ಪೀಠಾಧಿಪತಿಗಳು ನೇಮಿಸ್ಕೊಂಡು ಅವರು ಸಾಯೋವರೆಗೂ ಇರಬೇಕು. ಅದನ್ನ ಟ್ರಸ್ಟ್ ಡಿಸಾಲ್ವ್ ಆಗಬೇಕು. ಶಾಲಾ ಕಾಲೇಜುಗಳು ಎಲ್ಲ ಚೆನ್ನಾಗಿ ನಡಿಬೇಕು. ಇಲ್ಲಿಂದ ಸಮಾಜಕ್ಕೆಲ್ಲರಿಗೂ ಅದರಿಂದ ಮಠದಿಂದ ಉಪಯೋಗ ಆಗಬೇಕು. ನಾವು ಅಲ್ಲಿ ಶಾಲಾ ಕಾಲೇಜುಗಳಿಗೆ ಎಲ್ಲ ಎದಕ್ಕೆ ದಾನ ಧರ್ಮ ಕೊಡೋದು? ಅವ್ರು ಸ್ವಂತ ಮಾಡ್ಕೊಳಕ, ಅವ್ರು ಸ್ವಂತ ಇಟ್ಕೊಳಕ್ಕೆ ಬಿಟ್ಟಿದೀವ? ಸಮಾಜಕ್ಕೆ ಬಳಕೆ ಆಗಬೇಕು ಅಂತ ನಾವೆಲ್ಲರೂ ದಾನ ಧರ್ಮ ಕೊಟ್ಟಿರೋದು. ಅದು ಆಗ್ತಾ ಇಲ್ಲ. ಇವಾಗ ಶಾಲಾ ಕಾಲೇಜೆಲ್ಲ ಹಾಳಾಗೋಗಿದೆ. ಜನಗಳಿಗೆಲ್ಲ ನಾನು ಕೆರೆ ನೀರು ಬಿಡ್ತೇನೆ, ಅದಕ್ಕೆ ಸರ್ಕಾರ ಇದೆ, ಕೊಡ್ತದೆ, ಮಾಡ್ತಾರೆ, ಕರೀತಾರೆ ಗುರುಗಳು. ಯಾವ್ದಾರ ತೊಂದರೆ ಆದರೆ MLAಗಳು ಮಂತ್ರಿ ಕರೆದ್ರು ಬುದ್ಧಿ ಹೇಳ್ರಿ ಅಂತ ಹೇಳ್ತಾರೆ. ಅದಕ್ಕೆ ಬೆಲೆ ಕೊಟ್ಟಿದ್ದಾರೆ, ಮಾಡಿದ್ದಾರೆ, ಮಾಡಿರ್ಬೇಕು, ಅವ್ರು ಮಾಡ್ಬೇಕು ಸಮಾಜಕ್ಕೆ.